ಅದು ಹಿಂದೂ ರಾಷ್ಟ್ರದ್ದು, ಅದು ಬಾಂಗ್ಲಾ, ಅದು ನಮ್ಗೆ ಸೇರಿದ್ದು.
ಶಾಂತಿ ಸಹಬಾಳ್ವೆ ನಿಮ್ಗೆ ಬರೋದೇ ಇಲ್ವಾ? ನಿಮ್ಮ ದೇವರನ್ನು ಒಪ್ಲಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀರಾ?
ಹಿಂದೂಗಳು ಅವ್ರಿಗೆ ಮಾನವ ಹಕ್ಕು ಆಯೋಗ ಸಂಬಂಧ ಪಡಲ್ವಾ?
ಬಾಂಗ್ಲಾದೇಶನ ಭಾರತಕ್ಕೆ ಸೇರಿಸ್ಕೊಳ್ಳೋಕೆ ಒಂದು ಬಟನ್ ಸಾಕು.
ಬಾಂಗ್ಲಾದೇಶ ನಿರ್ಮಾಣ ಆಗಿರೋದೇ ಹಿಂದೂಗಳಿಂದ.
ಬೆಂಗಳೂರಿನ ಸರ್ವೆ ಮಾಡಿ ಲಕ್ಷಾನುಗಟ್ಟಲೆ ಬಾಂಗ್ಲಾ ತುರ್ಕಿಗಳು ಸಿಗ್ತವೆ.
ಒಬ್ಬ ಬಾಂಗ್ಲಾದೇಶಿ ಕೂಡ ಬಾಂಗ್ಲಾದೇಶದಲ್ಲಿ ಇರೋದಕ್ಕೂ ಭಯ ಪಡೋ ಪರಿಸ್ಥಿತಿ ಬರ್ತದೆ. ಎಚ್ಚರಿಕೆ.
ಇದು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇರೋದು, ಮತ್ತೆ ಹೊಡೆಯೋದು, ಸಾಯಿಸೋದು, ಮತ್ತೆ ನಮ್ಮ ಪುರೋಹಿತರನ್ನ ಅಲ್ಲಿ ಆ, ಅವ್ರಿಗೆ ಅನ್ನೆಸೆಸರಿಯಾಗಿ ಜೈಲಿಗೆ ಹಾಕೋದು, ಮತ್ತೆ ಅಲ್ಲಿ ಅವರು ಕನ್ವರ್ಟ್ ಆಗ್ಬೇಕು, ಇಸ್ಲಾಮಿಕ್ ಕನ್ವರ್ಟ್ ಆಗ್ಬೇಕಂತ. ಈಗ ನೋಡಿ, ಈ ಬಾಂಗ್ಲಾದೇಶ್ ಏನಾಗ್ತಾ ಇದೆ ಅಂದ್ರೆ ಇದು ಒಂದು I S I S ಒಂದು ಸಂಘಟನೆ ಆಗ್ತಾ ಇದೆ. ಏನಿಲ್ಲ, ಎರಡು ಒಂದು ನಮ್ಗೆ ಮೂರು ಗಂಟೆ ಸಾಕು, ಮೂರು ಗಂಟೆ ಸಾಕು, ನಾವು we can take over ನಮ್ಮ ಬ- ಬಾಂಗ್ಲಾದೇಶ್ ನಾವು ಟೇಕ್ ಓವರ್ ಮಾಡಬಹುದು. ಭಾರತ ಅಷ್ಟು ಶಕ್ತಿಶಾಲಿ ಇದೆ. ಡೋಂಟ್ ಹಿಂದೂಗಳಿಗೆ ಹಿಂದೂಗಳಿಗೆ ಅತ್ಯಾಚಾರ ಮಾಡಬೇಡಿ. ನಮ್ಮ ಸಾಧು ಸಂತಗಳು ಮತ್ತು ಋಷಿಗಳು ಎದ್ರೆ ತ್ರಿಶೂಲುಗಳು ಬರ್ತದೆ. ತ್ರಿಶೂಲು ತಗೊಂಡ್ ಬಂದ್ರೆ ತಾವು ಎಲ್ಲೋ ಇರ್ತೀರಾ, ನೀವು ಪಾಕಿಸ್ತಾನಲ್ಲಿ ಹೋಗ್ತೀರಾ, ಅಫ್ಘಾನಿಸ್ತಾನ ಹೋಗ್ತೀರಾ. ನೀವು ಏನ್ ಮಾಡ್ಬೇಕು ಈಗ? ಇಸ್ಲಾಮಿಸ್, you Islamist, ನೀವು ಇಲ್ಲಿ ಬಿಟ್ಟು ಹೋಗ್ಬೇಕು. ನೀವು ಬಾಂಗ್ಲಾ ಬಿಟ್ಟು ಹೋಗಿ. ಅದು ಹಿಂದೂ ರಾಷ್ಟ್ರದ್ದು, ಅದು ಬಾಂಗ್ಲಾ, ಅದು ನಮ್ಗೆ ಸೇರಿದ್ದು. ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಬೇಡಿ, ಮಾಡಬೇಡಿ, ಮಾಡಬೇಡಿ. ಹಿಂದೂಗಳು ಜಾಗೃತವಾಗಿದ್ದಾರೆ, ಈಗ ಎದ್ದಿದ್ದಾರೆ, ಹಿಂದೂಗಳು ಎದ್ದಿದ್ದಾರೆ. Be careful.
Bangladeshi ಮುಸಲ್ಮಾನರಿಗೆ ಊಟ ಕೊಟ್ಟಿದ್ದು, ಔಷಧಿ ಕೊಟ್ಟಿದ್ದು ಅಲ್ಲಿರೋ ಸ್ಥಳೀಯ ಹಿಂದೂ ಸಮಾಜನೇ. ಇಸ್ಕಾನ್ ಅವರು ನಿಸ್ವಾರ್ಥ ಸೇವೆ ಮಾಡಿದ್ದಾರೆ. ಅಂತ ಹಿಂದೂ ಸಮಾಜದ ಮೇಲೆ ನಿಮ್ಗೆ ದೌರ್ಜನ್ಯ ಮಾಡಕ್ಕೆ ಹೆಂಗ್ರಿ ಮನ್ಸು ಬರುತ್ತೆ? ಅವ್ರೇನ್ ತಪ್ಪು ಮಾಡಿದ್ದಾರೆ? ನಿಮ್ಮ ಚಳುವಳಿಯಲ್ಲಿ ಅವ್ರು ಭಾಗವಹಿಸಿಲ್ಲ, ಸರ್ಕಾರದ ವಿರುದ್ಧ ಇಲ್ಲ, ಸರ್ಕಾರದ ಪರ ಇದ್ದ ಪರ ಇಲ್ಲ. ಅವ್ರ ಕೆಲಸವನ್ನ ಅವ್ರು ಮಾಡ್ಕೊಂಡು ಶಾಂತಿಯುತವಾಗಿ ಬದುಕುವಂತ ಹಿಂದೂ ಸಮಾಜದ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ. ಇನ್ನೊಂದು ಕಡೆ ನಿಮ್ಮ ಮತ ನಂಬಿಕೆಗಳನ್ನ ಯಾರು ಒಪ್ಪಲ್ವೋ ಅವ್ರ ಮೇಲೆ ನೀವು ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ. ಶಾಂತಿ ಸಹಬಾಳ್ವೆ ನಿಮ್ಗೆ ಬರೋದೇ ಇಲ್ವಾ? ನಿಮ್ಮ ದೇವರನ್ನು ಒಪ್ಲಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀರಾ? ನೀವು ಬಹುಸಂಖ್ಯಾತರು ಇದ್ದೀರಿ ಅನ್ನೋ ಒಂದು ಕಾರಣಕ್ಕೆ ಈ ತರ ಅನ್ಯಾಯ, ಈ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಲ್ಲ. ಭಾರತದಲ್ಲಿ ಹಿಂದೂಗಳು ಬಹುಸಂಖ್ಯಾತರು ಎಂಬತ್ತೈದು ಪರ್ಸೆಂಟ್ ಇದ್ದಾರೆ. ಯಾವ ಅಲ್ಪಸಂಖ್ಯಾತರಿಗೆ ಏನ್ ತೊಂದರೆ ಮಾಡಿದೀವಿ? ಆದ್ರೆ ಅಂತ ಹಿಂದೂ ಸಮಾಜದ ಮೇಲೆ ಈ ರೀತಿ ಮಾಡಬೇಡಿ, ಸಹನೆಯ ಕಟ್ಟೆ ಒಡೆದೋಗತ್ತೆ. ಬಾಂಗ್ಲಾದೇಶ ನಿರ್ಮಾಣ ಆಗಿರೋದೇ ಹಿಂದೂಗಳಿಂದ. ಭಾರತ ಇಲ್ಲ ಅಂದ್ರೆ ಬಾಂಗ್ಲಾದೇಶ ಎಲ್ಲಿರ್ತೀರಿ? ಪಾಕಿಸ್ತಾನ ಅವರು ಹೆಂಗೆ ನಿಮ್ಮನ್ನ ಪಶುಗಳಂತೆ ಟ್ರೀಟ್ ಮಾಡ್ತಾ ಇದ್ರು, ನಿಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ರು, ನಿಮ್ಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. ನಮ್ಮ ಭಾರತ ಸರ್ಕಾರ, ಭಾರತದ ಆರ್ಮಿ ಒಳಗ್ ಬಂದ್ಮೇಲೆ ನಿಮ್ಗೆ ಮುಕ್ತಿ ಸಿಕ್ತು. ಇಲ್ಲಾಂದ್ರೆ ನೀವು ಬರೀ ಮುಕ್ತಿ ಮಾಯಿನಿ ಅಂತ ಹೆಸರಿಟ್ಕೊಳ್ತಾ ಇದ್ದ ಇರಿದ್ರೆ ಹೊರತು ನಿಮ್ಗೆ ಯಾವ ಮುಕ್ತಿನೂ ಸಿಗ್ತಾ ಇರ್ಲಿಲ್ಲ. ಮತ್ತೆ ನೀವೆಲ್ಲ ಯಾರು? ಚಿನ್ಮಯ ದಾಸರನ್ನ ಬಂಧನ ಮಾಡಿದೀರಾ. ಚಿನ್ಮಯ ದಾಸರನ್ನ ಪ್ರತಿ ಅವರನ್ನ ಪ್ರತಿನಿಧಿಸುವಂತ ಲಾಯರ್ ಮೇಲೆ ಹಲ್ಲೆ ಮಾಡಿ ಅವ್ರು ಇವತ್ತು ಇದ್ರಲ್ಲಿದ್ದಾರೆ, ಕೋರ್ಟ್ ಅಲ್ಲಿ ಇದ್ದಾರೆ. ನಮ್ ದೇಶದಲ್ಲಿ ಕಸಬ್ ಅನ್ನೋ ಟೆರರಿಸ್ಟ್ಗೆ ಲಾಯರ್ ಇದ್ದಾರೆ, ನಿಮ್ಮಲ್ಲಿ ಚಿನ್ಮಯ ದಾಸ್ ಅನ್ನೋ ಸಂತನಿಗೆ ಲಾಯರ್ ಇಲ್ಲ. ಎಂತ ಸಮಾಜ ನಿಮ್ದು?
ಈ ರೀತಿ ದಯವಿಟ್ಟು ಮಾಡಬೇಡಿ. ನೀವೆಲ್ಲ ಒಂದು ಕಾಲದಲ್ಲಿ ಹಿಂದೂಗಳೇ. ನೀವು ಕಲ್ಮ ಓದ್ಬಿಟ್ಟು ನೀವು ಬ- ನಿಮ್ಮ ಪೂಜಾ ಪದ್ಧತಿ ಬದಲಾಯಿಸ್ಕೊಂಡಿದ್ದೀರಾ ಹೊರತು ನಿಮ್ಮಲ್ಲಿ ಓಡೋ ಓಡೋದು ಹಿಂದೂ ರಕ್ತನೇ. ದಯವಿಟ್ಟು ಶಾಂತಿಯಿಂದ ಬ- ಬದುಕಿ. ಸಹನೆಯ ಕಟ್ಟೆ ಒಡೆದೋಗತ್ತೆ, ಆಮೇಲೆ ಪ್ರತೀಕಾರ ಖಂಡಿತ ಬರುತ್ತೆ. ಅದಕ್ಕೆ ನೀವೇ ಜವಾಬ್ದಾರರಾಗ್ತೀರಾ.
ಇವತ್ತು ಒಂದು ಆಶ್ಚರ್ಯ ಏನಾಗ್ತಾ ಇದೆ ಅಂತಂದ್ರೆ, ಈ ತರ ನಾವು ಹೋರಾಟ ಮಾಡಿದ್ರೆ ಇದೇನು ಫಲ ಇಲ್ಲ ನಮ್ಗೆ. ಅಲ್ಲಿರೋ ರಕ್ಷಣೆ ಅಂತ ಖಂಡಿತವಾಗಿ ಆಗಲ್ಲ. ಇದಕ್ಕೆ ಏನು ನ್ಯೂಟನ್ ನಿಯಮಗಳೇನಿದಾವೋ ಅದರಲ್ಲಿ ಒಂದು ನಿಯಮ ಆದಂತ ಕ್ರಿಯೆಗೆ ಪ್ರತಿಕ್ರಿಯೆಯನ್ನ ಅಲ್ಲಿಂದ ಹಿಂದೂಗಳು ಕೊಡ್ಲೇಬೇಕು. ಇನ್ನೊಂದು ಬಹಳ ಆಶ್ಚರ್ಯ ನಮ್ಗೆ ಏನಾಗ್ತಾ ಇದೆ ಅಂತಂದ್ರೆ, ಬಹಳ ಆಶ್ಚರ್ಯ ಆಗ್ತದೆ ಏನು ಅಂತಂದ್ರೆ, ಇವ್- ಈ ದಿನಗಳಲ್ಲಿ ವಿಶ್ವಸಂಸ್ಥೆ ಯಾವ್ದಾದ್ರೂ ಒಂದು ರಾಷ್ಟ್ರದಲ್ಲಿ ಒಬ್ಬ ವ್ಯಕ್ತಿ ಒಂದು ಸಣ್ಣ ಘಟನೆ ನಡೆದ್ರೆ ಅದೊಂದು ದೊಡ್ಡ ಘಟನೆ ಅಂತೇಳಿ ಬಿಂಬಿಸುವಂತ ಕೆಲಸವನ್ನ ಮಾನವ ಹಕ್ಕು ಆಯೋಗಗಳು ಮಾಡ್ತಾ ಇದ್ವು. ಇವತ್ತು ಎಲ್ಲಿದೆ ಮಾನವ ಹಕ್ಕು ಆಯೋಗ? ಹಿಂದೂಗಳು, ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂತ ಹಿಂದೂಗಳು, ಅವ್ರಿಗೆ ಮಾನವ ಹಕ್ಕು ಆಯೋಗ ಸಂಬಂಧ ಪಡಲ್ವಾ? ಮತ್ತೆ ಅವ್ರಿಗೆ ಹಕ್ಕುಗಳೇ ಇಲ್ವಾ? ಕೊನೆ ಪಕ್ಷ ವಿಶ್ವಸಂಸ್ಥೆ ಆದ್ರೂ ಮಧ್ಯ ಪ್ರವೇಶ ಬೇಕಾಗಿತ್ತು, ಇನ್ನೂ ಮಧ್ಯ ಪ್ರವೇಶ ಮಾಡಿಲ್ಲ, ಇನ್ನೂ ಮಾಡಿಲ್ಲ. ಯಾಕೆ ಹೇಳಿ? ಅಲ್ಲಿ ಒಬ್ಬ ಮುಸಲ್ಮಾನ್ ಆಗಿದ್ರೆ, ಅಲ್ಲಿ ಒಬ್ಬ ಕ್ರೈಸ್ತನಾಗಿದ್ರೆ ಇಷ್ಟೊತ್ತಿಗೆ ಇಲ್ಲಿರ್ತಕ್ಕಂತ ಪ್ರಗತಿಪರ ಚಿಂತಕರಂತ ತಮಗ್ ತಾವು ಸ್ವಯಂ ಹೋಗಿ ಪ್ಲೇಟ್ ಹಿಡ್ಕೊಂಡು ತಿರುಗಾಡ್ತಾ ಇದ್ರಲ್ಲ ಬೆಂಗಳೂರಲ್ಲಿ, ತಮಗ್ ತಾವು ಬುದ್ಧಿಜೀವ ಅಂತ ಹಣೆ ಪಟ್ ಮೇಲೆ ಸ್ಟಿಕ್ಕರ್ ಹಚ್ಕೊಂಡಿದ್ರು, ಅವರೆಲ್ಲವೂ ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಸೇರ್ತಾ ಇದ್ರು. ಯಾಕೆ ಹೇಳಿ? ಯಾಕೆ ಹೇಳಿ? ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಇವತ್ತು ಎಲ್ಲಿ ಹೋಗಿದ್ದಾರೆ ಅವರು? ಯಾವ ಬಿಲದಲ್ಲಿ ಅಡಿಗೆ ಕುಳಿತಿದ್ದಾರೆ? ಬರ್ಬೇಕಲ್ವಾ ಹೊರಗಡೆ? ನಿಜವಾದ ಜಾತ್ಯತೀತ ಸೆಕ್ಯುಲರ್ ಅನ್ನುವ ವಾದವನ್ನು ಮಾಡುವಂತ ಕೆಲ ನಿಮ್ಮ ಮಾಧ್ಯಮಗಳಲ್ಲಿ, ನಿಮ್ಮ ಪತ್ರಿಕೆಗಳಲ್ಲಿ ಬರೆಯುವಂತ ಸೆಕ್ಯುಲರ್ ವಿಷಯವನ್ನು ಇಟ್ಕೊಂಡು ಬರೀತಾರಲ್ಲ, ಇವತ್ತೆಲ್ಲಿ ಹೋಗಿದ್ದಾರೆ? ಯಾಕೆ ಧ್ವನಿ ಎತ್ತಾ ಇಲ್ಲ? ಯಾಕೆ ಹೇಳಿ? ಅಲ್ಲಿ ಆಗ್ತಾ ಇರೋದು ದೌರ್ಜನ್ಯ ಯಾರ ಮೇಲೆ? ಹಿಂದೂಗಳ ಮೇಲೆ. ಅವರು ಏನ್ ಅಂತಾರಾಷ್ಟ್ರೀಯಿಂದ ಬರ್ತಕ್ಕಂಥ ಫಂಡಲ್ಲಿ ತಿಂದು ತಮ್ಮ ಸಂಸಾರವನ್ನು ಸಾಗಿಸಿದಂತ ಪ್ರಗತಿಪರ ಚಿಂತಕರು ಹಿಂದೂಗಳ ಮೇಲೆ ಆದ್ರೆ ಏನೂ ಆಗಲ್ಲ ಅವ್ರಿಗೆ. ಅವ್ರಿಗೆ ಯಾವಾಗ ಆಗುತ್ತೆ ಅಂತಂದ್ರೆ, ಯಾವಾಗ ಅಲ್ಪಸಂಖ್ಯಾತ ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಒಬ್ಬ ಮುಸಲ್ಮಾನ್ ಮನೆ ಸುಟ್ಟಿದಂದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು, ಅಂತಾರಾಷ್ಟ್ರೀಯ ಮಟ್ಟದ ಮಾನವ ಹಕ್ಕು ಆಯೋಗಗಳು ಬಂದು ನಿಲ್ತಾ ಇತ್ತು. ಇಲ್ಲಿರ್ತಕ್ಕಂಥ ಪ್ರಗತಿಪರ ಎಮ್ರಿ ರೋಡ್ ಎಮ್ರಿ ರೋಡಿಗೋ ಅಥವಾ ಇಲ್ಲಿ ಫ್ರೀಡಂ ಪಾರ್ಕೋ ಅಥವಾ ಇನ್ನು ಟೌನ್ ಹಾಲ್ ಮುಂದನೋ ಏನು ಭಜನೆ ಮಾಡ್ತಾ ಇದ್ರು. ಇವತ್ತೆಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ಸಂಸಾರ ಏನು ಅಲ್ಲಿಂದ ಬರ್ತಕ್ಕಂಥ ಪಂಡ ಸಂಸಾರ ಮಾಡ್ತಾ ಇದ್ದಾರೆ. ಕೆಲವು ಸಾಹಿತಿಗಳು, ಕೆಲವು ಪ್ರಗತಿಪರ ಚಿಂತಕರು, ಕೆಲವು ಇನ್ನೂ ಮುಂದುವರೆದು ನಾವು ಪರಿಸರ ಸಂರಕ್ಷಕರು ಅಂತ ಹೋರಾಟ ಪ್ಲೇ ಕಾರ್ಡ್ ಮಾಡುವಂತ ವ್ಯಕ್ತಿಗಳು ಎಲ್ಲಿ ಹೋಗಿದ್ದಾರೆ? ಆಗ್ಲೇ ಹಿಂದೂಗಳ ರಕ್ಷಣೆ ಆಗ್ಬೇಕು. ನಾನು ಒಂದು ಭಾರತ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ, ಸನ್ಮಾನ್ಯ ಅಮಿತ್ ಶಾ ಗೃಹ ಮಂತ್ರಿ ಅವರಿಗೆ, ಎಲ್ಲೆಲ್ಲೋ ಉಕ್ರೇನ್ ತರ್ತಾ ಇದ್ರಿ, ಎಲ್ಲೆಲ್ಲೋ ಉಕ್ರೇನ್ ಪ್ಯಾಲೇಸ್ ಅಲ್ಲಿಂದ ತರ್ತಾ ಇದ್ರಿ ಹಿಂದೂಗಳನ್ನ ರಕ್ಷಣೆ ವಿದ್ಯಾರ್ಥಿಗಳು ಬೇರೆ ಬೇರೆ ತಂದಿಟ್ಟಿದ್ರಲ್ಲ, ಅಲ್ಲಿರ್ತಕ್ಕಂಥ ಹಿಂದೂಗಳು ನೇರವಾಗಿ ಹೋಗ್ಸಿ ನಮ್ಮ ಇಂಡಿಯನ್ ಆರ್ಮಿಯನ್ನ. ಇಲ್ಲ ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ಸರ್ಕಾರಗಳು ಕರೆ ಕೊಡಿ, ಇಲ್ಲಿ ಯಾರ್ಯಾರು ಬಾಂಗ್ಲಾದೇಶಿ ಮುಸಲ್ಮಾನರಿದ್ದಾರೋ ಅವರನ್ನ ಬೇಟೆ ಆಡಿ. ನಿಮ್ ಕೈಲಿ ಆಗಲ್ವಾ? ಇಲ್ಲಿರ್ತಕ್ಕಂಥ ಹಿಂದೂಗಳು ನೀವು ತೀರ್ಮಾನ ಮಾಡಿ, ನಿಮ್ಮ ಅಳಿವು ಉಳಿವಿನ ಪ್ರಶ್ನೆ ಅಲ್ಲಿ ಹೇಗೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೋ ಇಲ್ಲೂ ನೀವು ಕೊಡ್ಲೇಬೇಕು.
ಆಗತ್ತಾ? ಇಲ್ಲಿ ಬಂದ್ಬಿಟ್ಟಿದಾರಲ್ಲ ಹತ್ತತ್ರ ಬೆಂಗಳೂರು ನೀವು ಸರ್ವೆ ಮಾಡಿ ಲಕ್ಷಾನುಗಟ್ಲೆ ಬಾಂಗ್ಲಾ ತುರ್ಕಿಗಳು ಸಿಗ್ತವೆ. ಯಾಕೆ ನೀವು ಅವ್ರಿಗೆ ಅನ್ನ ನೀರು ಕೊಟ್ಟು ಆಶ್ರಯ ಕೊಡ್ತಿದ್ರಿ? ಒದ್ದು ಹೊರಗಡೆ ಹಾಕಿ ಅವರನ್ನ ಹಾಕ್ಬೇಕಲ್ವ ಒದ್ದು ಹೊರಗಡೆ? ಅಲ್ಲಿ ನಿರಂತರವಾಗಿ ದಾಳಿ ಆಗ್ತಾ ಇದೆ.
ಪ್ರತಿಭಟನೆ ಮಾಡ್ತಾ ಇದ್ರಿ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ನಾವು ಸೇರಿರುವಂತದ್ದು ಹಿಂದೂಗಳ ರಕ್ಷಣೆಗೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ಮೇಲೆ ಯಾರಾದರೂ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ. ನಾವು ಹಿಂದೂಗಳು ಹೇಡಿಗಳಲ್ಲ. ಇವತ್ತು ಹಿಂದೂ ಹಿಂದೂಗಳು ಇವತ್ತು ಸಂಘಟಿತ ಸಮಾಜ ಆಗಿದೆ, ದುರ್ಬಲ ಸಮಾಜ ಅಲ್ಲ ನಮ್ಮದು. ನಾವು ಯಾರ ಮೇಲೆ ಆಕ್ರಮಣ ಮಾಡಂಗಿಲ್ಲ. ಅಕಸ್ಮಾತ್ ನಮ್ಮ ಮೇಲೆ ಏನಾದ್ರೂ ಆಕ್ರಮಣ ಮಾಡಕ್ ಬಂದ್ರೆ ನಾವು ಅವ್ರನ್ನ ಜಗ ಬಗ್ಗ ಬಡಿತೀವಿ. ಇದು ನಮ್ಮ ಪ್ರತಿಜ್ಞೆ ಕೂಡ ಇದು. ಹಾಗಾಗಿ ಇದು ಹಿಂದೂ ರಾಷ್ಟ್ರ, ನಮ್ಮದೇ ರಾಷ್ಟ್ರ, ನಮ್ಮದೇ ನೆಲದಲ್ಲಿ, ನಮ್ಮ ಜ ನಮ್ಮ ಜಲದಲ್ಲಿ ನಮ್ಮದೇ ನೀರು ಕುಡ್ಕೊಂಡು ನಮ್ಮ ದೇಶದ್ರೋಹಿ ಮಾಡುವಂತರಿಗೆ ಎಂತರಿಗೂ ಧಿಕ್ಕಾರ ನಮ್ಮದು. ಹಾಗಾಗಿ ನಾವು ಹಿಂದೂಗಳು ಇವತ್ತ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿದ್ದೀವಿ.